ಅಲ್ಲ ಅಲ್ಲ ಜೀವ
ಪ್ರಾಜ್ಞ.
ವಿಷ ಪ್ರಾಜ್ಞ ಜೀವ.
ಹಾ
ಹ್ಞೂ ರೀ, ವಿಶ್ವ
ಪ್ರಾಜ್ಞೆ ಪ್ರಾಜ್ಞೆ.
ಹಾ ಪ್ರಾಜ್ಞೆ ಜೀವ.
ಪ್ರಾಜ್ಞೆ ಐತೆ. ಹ್ಞೂ.
ಆ ಪ್ರಾಜ್ಞೆ ಜೀವ ಅಲ್ಲಿ ಅನ ಅಲ್ಲಿ ಆ ಪ್ರಾಜ್ಞೆ ಜೀವನಿಗಿರೋ ಶರೀರ ಯಾವ್ದಲ್ಲಿ?
ಕಾರಣ ಶರೀರ.
ಹಾ, ಕಾರಣ ಶರೀರ. ಕಾರಣ ಶರೀರ ಅಂದ್ರೆ ಏನು?
ಓಂ ನಮ ಶಿವಾಯಪ್ಪ.
ಹಾ
ಅನ್ನಮಯವಾದ ಸ್ಥೂಲ ಶರೀರಕ್ಕೂ ಪ್ರಾಣಮಯವಾದ ಮತ್ತು ಈ ಮನೋಮಯವಾದ ಈ ಮೂರೂ ಕೋಶಗಳಿಂದ ಕೂಡಿದ ಲಿಂಗ ಶರೀರಕ್ಕೂ ಉತ್ಪತ್ತಿ ನಾಶಕ್ಕೆ ಕಾರಣವಾಗಿರುವುದಕ್ಕೆ ಕಾರಣ ಶರೀರ ಅಂತಾರಂತ ಹೇಳ್ಕೊತ ಬಂದಾರಪ್ಪ. ಓಂ ನಮ ಶಿವ.
ಹಾ ಅದೇ ಹಾ, ಅದೇ ಅದೇ ಉತ್ಪತ್ತಿ ನಾಶಕ್ಕೂ ಕಾರಣವಾದಂತ ಕಾರಣ ಶರೀರ ಯಾವುದು? ಆ ಅಂದ್ರೆ ಇದು ಅನುಭವಕ್ಕೆ ತಗೊಳ್ರಿ ಅದನ್ನ. ಕಾರಣ ಶರೀರ ಅಂತ ಯಾವ್ದಕ್ಕಂತೀವಿ?
ಹ್ಮ್.
ಸುಪ್ತಾವಸ್ಥೆ ರೀ.
ಹಾ
ಸುಪ್ತಾವಸ್ಥೆಗೆ.
ಅಲ್ಲಪ್ಪ ಅಲ್ಲ, ಈಗ ನೋಡ್ರಿ ಕಾರಣ ಏನಾಗ ನಮ್ಮ ಉಣಿಮಳ ಗೌಡ್ರ ಅಂದ್ರಲ್ಲ, ಅದನ್ನ ವ್ಯಾಖ್ಯಾನ ಗೌಡ್ರ ಇನ್ನೊಂದ್ಸರಿ ಹೇಳ್ರಿ ಹೊಳ್ಳಿ.
ಈ ಈ ಕಾರಣ ಶರೀರ ಯಾಕಂತಾರ ಅಂತ ಹೇಳ್ಕೊತ ಬಂದಾರಪ್ಪ. ಅನ್ನಮಯವಾದ ಸ್ಥೂಲ ಶರೀರಕ್ಕೂ ಪ್ರಾಣಮಯ ಮತ್ತು ಮನೋಮಯ ಈ ಮೂರೂ ಕೋಶಗಳಿಂದ ಕೂಡಿದ ಲಿಂಗ ಶರೀರಕ್ಕೂ ಉತ್ಪತ್ತಿ ನಾಶಕ್ಕೆ ಕಾರಣವಾಗಿರುವುದಕ್ಕೆ ಕಾರಣ ಶರೀರ ಅಂತಾರ ಅಂತ ಹೇಳ್ಕೊತ ಬಂದಾರಪ್ಪ.
ಹ್ಮ್ ಈಗ ಆ ಕಾರಣ ಶರೀರ
ಈ ಕಾರಣ ಶರೀರ ಇವೆಲ್ಲ ಅಡಗ್ತಾವು. ಈ ಸ್ಥೂಲ ಶರೀರ, ಪ್ರಾಣಮಯ, ಅನ್ನಮಯ ಮತ್ತು ಈ ಮನೋಮಯ ಕೋಶಗಳು ಈ ಮೂರು ಇದ್ರಾಗ ಅಡಗ್ತಾವು ಮತ್ತು ಉತ್ಪತ್ತಿನೂ ಇದ್ರಾಗ ಆಗ್ಲಿಕ್ಕೆ ಇದು ಕಾರಣ ಶರೀರ ಅಂತ ಹೇಳ್ಕೊತ ಬಂದಾರಪ್ಪ.
ಹ್ಮ್ ಅದ ಈಗ ಅದು ಅನುಭವದಾಗ ಅದನ್ನ ಅದನ್ನ ಆ ಕಾರಣ ಶರೀರಕ್ಕೆ ಏನಂತ ಇನ್ನೊಂದ್ ಹೆಸರು ಕೊಟ್ರ ಅದಕ್ಕ ಏನ್ ಬೇರೆ ಹೆಸರು ಕೊಟ್ಟಾರ ಒಂದು, ಅಥವಾ ನಿಮ್ಮ ಅನುಭವದಾಗ ಹೇಳ್ರಿ ನೋಡು, ಆ ಕಾರಣ ಶರೀರ ಯಾವ್ದು ಅನುಭವ ಹೇಳ್ರಿ.
ಈ- ಇವು ಎಲ್ಲವನ್ನು ಅಡಗಿದ್ದರೂ ಅರಿಯುವುದಕ್ಕೆ ತಾನು ಇರ್ತಾನಲ್ರಿ, ಇದು ಆನಂದಮಯ ಕೋಶ ಅಂತ ಹೇಳ್ಕೊತ ಬಂದಾರ.
ಅ- ಅಲ್ಲಪ್ಪ ಅಲ್ಲ.
ಹ್ಮ್.
ಹಾ ತಾ ಹಾ, ತಾನು ತಾನು ಅಥವಾ ನಾನು ಈ ಬಂತ್ ನೋಡ ಅಲ್ಲಿಗೆ.
ಹ್ಮ್ ಹ್ಮ್
ಈ ಈ ನಾ ನಾನು ಅನ್ನೋದು ಏನದ ಸ್ವರೂಪದೊಳಗ ಒಂದು ಇದು ಅದು ಹ್ಮ್, ತೆರೆ ಅದು.
ಹ್ಮ್ ಹ್ಮ್
ಆ ನಾನುವಿಗೆ ಕಾರಣ ಶರೀರ ಅಂದ್ರು, ಆ ನಾನುವಿಗೆ ಆನಂದಮಯ ಕೋಶ ಅಂದ್ರು ಇಲ್ಲಿ ಜಾಗೃತದೊಳಗ.
ಹ್ಮ್ ಹ್ಮ್ ಸರಿ.
ಹ್ಮ್ ಆ ನಾನು ಅಂದ್ರೆ ಅವಿದ್ಯೆ ಅಂತ ಕರಿತೇವೆ ನಾವು ಅದಕ್ಕ.
ಹ್ಮ್
ಅವಿದ್ಯೆ, ಆ ಅವಿದ್ಯೆಯ ಏನದ ಅದು ಆ, ತನ್ನ ಒಂದು ಸ್ವರೂಪದೊಳಗ ಒಂದು ಆ, ಅಭಿಮಾನ ಪೂರ್ವಕವಾಗಿ ತೋರ್ತಕ್ಕಂತ ಒಂದು ತೆರೆ ಅದು.
ನಾನಂದ.
ಅದು ಹಾ ಪ್ರಿಯ ಮೋದ ಪ್ರಮೋದ ವಿಷಯ ಬಂದಾಗ ಅದು ತಮ್ಮ ನಮ್ಮೊಳಗೆ ಅನುಭವಕ್ಕೆ ಬರ್ತದ ಅಂತ ಹೇಳಿ ನಾವು ಅನುಭವದಲ್ಲಿ ಅದನ್ನ ಕಂಡ್ಕೊಂಡಿರ್ತಕ್ಕಂಥದ್ದು. ಯಾವ್ದೋ ಪ್ರಿಯವಾದ ವಸ್ತುಗಳು ಅಥವಾ ಮೋದ, ಹಾ ತನಗೆ ಪ್ರಿಯವಾಗಿರ್ತಕ್ಕಂಥ ವಸ್ತು ಬರೇ ಅದು ಅನುಭವಿಸಿಲ್ಲ ಏನಿಲ್ಲ, ತನ್ನ ಪ್ರಿಯವಾದಂತ ವಸ್ತು ಅದಕ್ಕೆ ಸಿಕ್ಕತಂದ್ರೇನೆ ಅವನಿಗೆ ಎಷ್ಟೋ ಆನಂದ ಆಗ್ತದೆ.
ಹ್ಮ್ ಹ್ಮ್
ಆ ಆನಂದ ಅದ ಅದ ಅದು ಅದು ಏನು ಅಂತ ಶಾ ಅಂದಾಗ ಪ್ರಶ್ನೆ ಹಾಕಿದಾಗ ಶಾಸ್ತ್ರ ಏನ್ ಹೇಳ್ತದ, ಅದನ್ನ ಆನಂದಮಯ ಕೋಶ ಅಂತ ಹೇಳ್ತದ.
ಆನಂದಮಯ ಕೋಶ ಅಂದ್ರೆ ಯಾವ್ದು? ಈಗ ಅದೊಂದು ಬ್ಯಾರೇನಾ ಅಂದಾಗ ಈ ಮೂಲ ಈ ಸ್ಥೂಲ ಶರೀರಕ್ಕೂ ಆಮೇಲೆ ಸೂಕ್ಷ್ಮ ಶರೀರಕ್ಕೂ ಎಲ್ಲದಕ್ಕೂ ಅದೇ ಅದೇ ಏನದು ಮೂಲ ಆಧಾರವಾಗಿರ್ತಕ್ಕಂಥದ್ದು ಅವಿದ್ಯೆ.
ಹ್ಮ್.
ಹಾ, ಈ ಅವಿದ್ಯೆಯನ್ನೇ ಕಾರಣ ಶರೀರ ಅಂತ ಕರೆದ್ರು ಅವ್ರು.
ಹ್ಮ್.
ಅವಿದ್ಯೆ ಇರ್ಲಿಲ್ಲ ಅಂದ್ರ ಶರೀರವೇ ಇಲ್ಲ, ಉತ್ಪತ್ತಿನೇ ಇಲ್ಲ. ಅವಿದ್ಯೆ ನಾಶ ಆದ್ಮೇಲೆ ಮುಗಿದೋಯ್ತು, ಅಲ್ಲಿ ಯಾವ ಶರೀರಗಳು ಇಲ್ಲ. ಈಗ ನಾವು ಪ್ರಕೃತಿ ಮತ್ತು ಪುರುಷ ಅಂತ ಹೇಳ್ತೀವಲ್ಲ, ಪುರುಷ ಅವ ಏನಪ್ಪಾ ಅಂತಂದ್ರ ಆ ಅರಿವಿನ ಸ್ವರೂಪ, ಸಚ್ಚಿತ್ತಾನಂದ, ಯಾವುದು ಏನಂತ ಹ್ಮ್ ನಿರ್ಲೇಪವಾಗಿರ್ತಕ್ಕಂಥ ಆ ಒಂದು ಅರಿವಿನ ಸ್ವರೂಪ. ಆ ಅರಿವಿನ ಸ್ವರೂಪಕ್ಕೆ ಪುರುಷ ಅಂದ್ವಿ. ಪ್ರಕೃತಿ ಅಂತಂದ್ರೆ ಇದೇ, ಇದು ಜಡ ಇದರಿಂದ ಕೂಡಿರ್ತಕ್ಕಂಥ ಆ ಅವಿದ್ಯಾವೃತ್ತಿಯಿಂದ ಕೂಡಿರ್ತಕ್ಕಂಥ ಆ ಈ ಒಂದು ಆ ಏನು ಸತ್ವ ತಮೋ ರಜಗುಣ ಈ ಮೂರು ಗುಣಗಳು, ಪಂಚ ತನ್ಮಾತ್ರೆಗಳು, ಪಂಚಮಹಾಭೂತಗಳು, ಇವೆಲ್ಲಗಳಿಂದ ಕೂಡಿರ್ತಕ್ಕಂಥದ್ದು ಇದಕ್ಕೊಂದು ಪ್ರಕೃತಿ ಅಂತ ಕರಿತೀವಿ ನಾವು.
ಹ್ಮ್.
ಹಾ, ಇದಕ್ಕೆ ಮೂಲ ಆಧಾರ ಯಾವ್ದು? ಈ ಪ್ರಕೃತಿಗೆ ಮೂಲ ಆಧಾರ ಯಾವ್ದು? ಅದೇ ಅವಿದ್ಯೆನೇ ಅದ.
ಹ್ಮ್.
ಈ ಅವಿದ್ಯೆ ಮತ್ತು ಆ ಅರಿವಿನ ಯಾರು ನಾನು ಸಚ್ಚಿದಾನಂದ ಸ್ವರೂಪ. ಈ ಸಚ್ಚಿದಾನಂದ ಸ್ವರೂಪದಾಗೆ ಅವಿದ್ಯೆ ಅಂತಕ್ಕಂಥದ್ದು ತೋರ್ತದೆ ಇದು. ಅದು ಅವಿದ್ಯೆ ಅದರಲ್ಲೇ ತೋರ್ತದ ಅನ್ನೋದಕ್ಕ ನಾ ಸುಮ್ಮನೆ ಇಲ್ಲಿ ಹೇಳೋ ಹೊತ್ನ್ಯಾಗ ಹೇಳ್ತೀನಿ, ಅದನ್ನ ವ್ಯಾಖ್ಯಾನ ಮಾಡೋ ಹೊತ್ನ್ಯಾಗ. ಮುಂದೆ ಅದರಲ್ಲಿ ತೋರಲ್ಲ, ಸಚ್ಚಿದಾನಂದ ಸ್ವರೂಪದಾಗ ಏನು ತೋರಲ್ಲ, ಅದು ಅನ್ನೋದು ನಮ್ ನಿಮ್ ಅನುಭವಕ್ಕೆ ಬರ್ತದ ಲಾಸ್ಟಿಗೆ. ಈಗ ಈ ಹಂತದಾಗ ಅದನ್ನ ಮಾತಾಡ್ಬೇಕಾಗ್ತದ ಅದಕ್ಕಷ್ಟೇ.
ಹ್ಮ್.
ಅಂದ್ರೆ ಇಲ್ಲಿ ನಾನು ಎಂಬ ಅಭಿಮಾನ ಪ್ರವೃತ್ತಿಯನ್ನು ತೋರ್ತಕ್ಕಂಥದ್ದು ಏನದಲ್ಲಿ, ಇದಕ್ಕ ನಾವು ಅದನ್ನೇ ಜಾಗ್ರದಾಗ ಅದನ್ನ ಏನಂತ ಕರಿತೀವಪ್ಪ ಅಂತಂದ್ರೆ ಆನಂದಮಯ ಕೋಶ ಅಂತ ಕರಿತೀವಿ. ಅದೇ ಸುಸುಪ್ತಿ ಒಳಗೆ ಏನಂತ ಕರಿತೀವಿ, ಅದನ್ನ ಕಾರಣ ಶರೀರ ಅಂತ ಕರಿತೀವಿ. ಆದ್ರೆ ಸುಸುಪ್ತಿ ಒಳಗ ಕಾರಣ ಶರೀರವು ಕೂಡ ಅನುಭವಕ್ಕೆ ಬರಲ್ಲ.
ಹ್ಮ್. ಹ್ಮ್. ಬರೋದಲ್ರಿ.
ಹಾ ಹಾ ಕಾರಣ ಶರೀರ ಇದ್ದರೂ ಕೂಡ ಕಾರಣ ಶರೀರ ಅದ ಸ್ಥೂಲ ಶರೀರ ಅನುಭವಕ್ಕೆ ಬರಲ್ಲ, ಸೂಕ್ಷ್ಮ ಶರೀರ ಅನುಭವಕ್ಕೆ ಬರಲ್ಲ, ಕಾರಣ ಶರೀರವೂ ಅನುಭವಕ್ಕೆ ಬರಲ್ಲ. ಅಲ್ಲಿ
ಹ್ಮ್.
ಎಲ್ಲವೂ ಅಂದ್ರೆ ಅದಾವ್ರೆ ಅಲ್ಲಿ ಇದ್ದರೂ ಕೂಡ ಯಾವ್ದು ಅನುಭವಕ್ಕೆ ಬರಲ್ಲ. ಅವನು ಅದಾನಲ್ಲಿ, ಅವು ಅದಾವು, ಆದ್ರೆ ಯಾವ ಅನುಭವಕ್ಕೆ ಬರಲ್ಲ ಅವನಿಗೆ.
ಹ್ಮ್.
ಅಲ್ಲಿ ನಾನು ಆನಂದವಾಗಿದ್ದೆ ಅಂತ ಹೇಳೋದು, ಎದ್ದ ಮೇಲೆ ಹೇಳ್ತಾ ನಾನು ಆನಂದವಾಗಿ ನಿದ್ದೆ ಮಾಡಿದೆ ಅಂತೇಳಿ. ಈಗ ಎದ್ದ ಮೇಲೆ ಹೇಳವ ಯಾರು?
ತಾನೇ ಅದಾನ.
ಆ
ತಾನೇ ಅದಾನ.
ಹಾ ಈ ಕಾರಣ ಶರೀರದ ಅಭಿಮಾನಿ ಆಗಿರ್ತಕ್ಕಂತ ಈ ಜೀವ ಹೇಳ್ತಾನೆ ಎದ್ದ ಮೇಲೆ, ಜಾಗೃತ ಜೀವನೇ ಹೇಳ್ತಾನೆ, ಏ ಆರಾಮಿದ್ ನೋಡ ಅಲ್ಲಿ ಅಂತೇಳಿ ಹೋಲಿಕೆ ಮಾಡಿ ಹೇಳ್ತಾನ ಅವ. ಆ ಜಾಗೃತ ಸ್ಥಿತಿ ಒಳಗ, ಇದು ಸುಪ ಸುಸುಪ್ತಿ ಸ್ಥಿತಿ ಒಳಗೆ ಇದ್ದ ಹೇಳಂದ್ರ ಆಗುದಿಲ್ಲ, ಅವ್ನಿಗೆ ಹೇಳಕ್ಕೆ ಬರುದಿಲ್ಲ. ಅದು ಅವಸ್ಥೆ, ಅದು ಅವಸ್ಥದೊಳಗ ಯಾವ ಇದೂನು ಇಲ್ಲ. ಅದೇನಂತ ಹ್ಮ್ ಅವಸ್ಥೆ, ಆ ಸ್ಥಿತಿ ಒಳಗ ನನ್ನ ಸ್ವರೂಪದೊಳಗ ಯಾವ ಒಂದು ಇದೂನು ಏನಂತ ತೆರೆಗಳು ಇಲ್ಲ ಅಲ್ಲಿ, ಏನು ಹೇಳಕ್ ಬರುದೇ ಇಲ್ಲ ಅಲ್ಲಿ, ವೃತ್ತಿಗಳೇ ಇಲ್ಲ, ಯಾವ ವೃತ್ತಿಗಳು ಇಲ್ಲ, ಏನೂ ಇಲ್ಲ, ಯಾವ ವ್ಯವಹಾರಗಳು ಇಲ್ಲ, ಹೇಳುದಿಲ್ಲ, ಕೇಳುದಿಲ್ಲ, ನೋಡುದಿಲ್ಲ, ಏನೇನಿಲ್ಲ, ಏನೊಂದು ಇಲ್ಲದ ಒಂದು ಸ್ಥಿತಿ ನಂದು ಅವಸ್ಥೆ ಅದ ಅನ್ನೋದು ತೋರ್ಸಕನೇ ಅದು ಏನದ ಸುಸುಪ್ತಿ ಅವಸ್ಥೆ ಅದ.
ಅಲ್ಲಿ ವ್ಯವಹಾರ ಇಲ್ಲ.
ಸೊ ನಾವ್ ಎದ್ದ ಮೇಲೆ ಹೇಳ್ತೀವಿ ಅದನ್ನ ಏನಂತ, ನಾನು ಆನಂದ ಇದ್ದೆ ಅಂತೇಳಿ. ಇವ ಹೆಂಗ್ ಹೇಳ್ತಾನ, ಅದೇ ಕಾರಣ ಶರೀರದ ಅಭಿಮಾನ ಮಾಡ್ಕೊಂಡು ನಾನು ಆನಂದ ಇದ್ನೆ ಅಂತ ಇವ ಹೇಳ್ತಾನ ಅದನ್ನ ಜಾ ಸುಸುಪ್ತಿ ಅನುಭವವನ್ನ.
ಹ್ಮ್ ಹ್ಮ್.
ಇದಕ್ ಹಾ ಇದಕ್ ಹೋಲಿಕೆ ಮಾಡ್ಕೊಂಡ ನಾನು ಆನಂದ ಇದ್ದೆ ಅಂತಕೊಂಡು ನಾವ್ ಹೇಳ್ತಾನ, ಆ ವಿಚಾರವನ್ನ ನಾವ್ ಹೇಳ್ತೀವಿ. ಆದ್ರ ವಾಸ್ತವದಲ್ಲಿ ಆ ಸುಸುಪ್ತಿ ಅವಸ್ಥೆ ಅಂತ ತಗೊಳ್ರಿ, ಎಷ್ಟು ಅದ್ಭುತ ಅದ ಅಂದ್ರೆ ಅದು ಪರಮಾತ್ಮನೇ, ಪರಮಾತ್ಮ ಹೆಂಗದಾನ ಅಥವಾ ನಾನ್ ನನ್ನ ಸ್ವರೂಪ ಹೆಂಗದಾನ ಅಂತ ಹೇಳಿ ನನ್ನ ಲಕ್ಷ್ಯಕ್ಕೆ ಬರುವ ತರುವಂತ ಭಗವಂತ ಕಲ್ಪಿಸಿರ್ತಕ್ಕಂತ ಒಂದು ಸಹಜ ಒಂದು ಆ ಒಂದು ಅವಸ್ಥಾ ಅದು ಯಾವ್ದಪ್ಪ ಅಂತಂದ್ರೆ ಸುಸುಪ್ತಿ ಅವಸ್ಥಾ. ನಾನ್ ಹೆಂಗದೀನಿ ಅಂತೇಳಿ ಯಾರಿಗೂ ಅವ್ರಿಗೂ ಅವ್ರಿಗೆ ಕೇಳ್ಕೊತ ಹೋಗೋದ್ಕಿಂತ ನಾನು ನಿದ್ರೆಯೊಳಗಿರ್ತಕ್ಕಂಥ ಸ್ಥಿತಿಯನ್ನ ನಾ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ಆ ಸಹಜವಾಗಿ ನನಗೆ ಗೊತ್ತಾಗ್ಬಿಡ್ತೈತಿ. ಅಲ್ಲಿ ನೋಡ್ರಿ, ಸತ್ತು ಚಿತ್ತು ಆನಂದ, ಸ್ಥೂಲ ಸ್ಥೂಲ ಶರೀರ, ಕಾರಣ ಶರೀರ, ಸೂಕ್ಷ್ಮ ಶರೀರ, ಇಂದ್ರಿಯಗಳು, ಕರ್ಮೇಂದ್ರಿಯಗಳು, ಜಗತ್ತು, ಸಂಸಾರ ಎಲ್ಲ ಅದ. ಎಲ್ಲ ಹೆಂಗಿದ್ದಂಗ ಹಂಗ ಅದ, ಏನು ಬದಲಾವಣೆ ಆಗಿಲ್ಲ ಅದು. ಅದ ಅಂತ ಸುಮ್ಮನೆ ಹೇಳಕತ್ತೀನಿ ನಾನು, ವ್ಯಾಖ್ಯಾನ ಮಾಡತ್ನೆ ಮತ್ತ ಅದ ಅಂದ್ರ ಅದು ಸತ್ಯ ಅಂತಲ್ಲ. ಇದು ಬೋಧನೆ ಮಾಡವತ್ತೆ ಆಯಾ ಈ ಮಾತುಗಳು ಏನ್ ಹೇಳ್ತಿರ್ತೇವಲ್ರಿ, ಆಯಾ ಹಂತದ ಆಯಾ ಹಂತದ ಕ್ವಶನ್ ಕಟ್ಟೆ ಸೀಮಿತವ್, ಪೂರ್ಣ ಸತ್ಯ ಅಲ್ಲ. ಪೂರ್ಣ ಸತ್ಯ ನಾವ್ ಒಬ್ಬನೇ, ನಾವ್ ಒಬ್ಬನೇ ಅಂದ್ರ ಅದ್ರ ಏನೂ ಇಲ್ಲ. ಈಗ ಇದನ್ನ ವ್ಯಾಖ್ಯಾನ ಮಾಡೋ ಹೊತ್ನ್ಯಾಗ ಅವು ಅದಾವ ಅಂತ ಹೇಳಕತ್ತೀನಿ. ಸ್ಥೂಲ ಶರೀರ ಅದ, ಸೂಕ್ಷ್ಮ ಶರೀರ ಅದ, ಕಾರಣ ಶರೀರನೂ ಅದ, ಸಂಸಾರ ಅದ, ಪ್ರಪಂಚನೂ ಅದ, ಎಲ್ಲವ. ಆದರೆ ನನ್ನೊಳಗೆ ಒಂದು ಇಲ್ಲ. ಅವಿದ್ರು ನನಗ ಅಲ್ಲಿ ಐತಿ ಐತಿ ಅಂತ ಅನುಭವನೇ ಇಲ್ಲ. ಅಲ್ಲಿ ನನ್ನೊಳಗ ಒಂದು ಇಲ್ಲ, ಯಾವೊಂದು ಇಲ್ಲ. ಇದ್ರ ಮೇಲೆ ನಾವ್ ಏನ್ ನಿಶ್ಚಯ ಮಾಡ್ಕೋಬೇಕಾಗೈತಿ? ನನ್ನ ನಿಜ ಸ್ವರೂಪದಲ್ಲಿ ಸಂಸಾರವೆಂಬುದಿಲ್ಲ, ದೇಹವೆಂಬುದಿಲ್ಲ, ಸುಖ ದುಃಖಗಳೆಂದ್ರಿಲ್ಲ, ಜ್ಞಾನೇಂದ್ರಿಯ ಇಲ್ಲ, ಮನಸ್ಸಿಲ್ಲ, ಬುದ್ಧಿ ಇಲ್ಲ, ಏನೇನು ಇಲ್ಲ. ಇಲ್ಲದ್ದು ಇಲ್ಲದ್ದನ್ನ ಎದ್ದ ಮೇಲೆ ನನಗೆ ವಿಸ್ಮೃತಿಯಾಗಿ ಇವು ಅದಾವು, ಇವು ನಾನೇ ಅಂತ ಹೇಳ್ಸಿದ್ರೆ ತಾದ್ಯಾತ್ಮ ಮಾಡ್ಕೊಂಡು ಕುಂತೀನಿ.
ಈಗ ಏನ್ ಹೇಳದ್ನಲ್ಲ, ಇದು ನಿಮ್ಮ ಅನುಭವಕ್ಕೆ ಹೊಂದುತ್ತದಲ್ಲ ಎಲ್ಲರಿಗೂ ರೀ? ಏನು ಸ್ವರೂಪ ನಿಜ ಸುಸುಪ್ತಾವಸ್ಥೆಯಲ್ಲಿ ಎಲ್ಲವೂ ಇದಾವು, ನಾನು ಅದೀನಿ, ಆದ್ರ ಅವು ನನ್ನೊಳಗಿಲ್ಲ. ಇದಕ್ಕೆ ಈ ಈ ಮಾತಿಗೆ ಭಿನ್ನವಾದ ಅನುಭವ ಇದ್ರೆ ವ್ಯಕ್ತಪಡಿಸಬಹುದು. ಮುಕ್ತವಾದಂತ ಇದು ಚರ್ಚೆ. ಇದಕ್ಕೇನ್ ಭಿನ್ನದ ಅನುಭವ ನಿಮಗೆ?
ಗುರುಗಳು ಹೇಳುದು ಅಷ್ಟೇ ಅದ ರೀ, ಇದ ಭಗವತ್ರಿ.
ಹ್ಮ್.
ಹೌದೌದು.
ಅದ ಅದ ಏನ್ ಭಿನ್ನ ಇಲ್ರಿ.